ಪ್ರಿಯ ವೀಕ್ಷಕರೇ, ಭೂಲೋಕದ ಸ್ವರ್ಗ, ಪ್ರವಾಸಿಗರ ನೆಚ್ಚಿನ ತಾಣ, ಭಾರತದ ಸ್ವಿಟ್ಜರ್ಲ್ಯಾಂಡ್, ಪರ್ವತಗಳ ಸಾಲಿನ ಮುತ್ತಿನ ಹಾರವನ್ನೇ ಪೋಣಿಸಿಕೊಂಡಿರುವ ಕಾಶ್ಮೀರ ಕಣಿವೆ ಈಗ ಉಗ್ರರ ದಾಳಿಗೆ ಬೆಚ್ಚಿ ಬಿದ್ದಿದೆ. ದಕ್ಷಿಣ ಕಾಶ್ಮೀರದ ಪೆಹಲ್ಗಾಮ್ ಗಿರಿಧಾಮದ ಬೈಸರನ್ ಕಣಿವೆಯಲ್ಲಿ ಭಯೋತ್ಪಾದಕರು ನಡೆಸಿದ ಮಾರಣ ಹೋಮಕ್ಕೆ 26ಕ್ಕೂ ಹೆಚ್ಚು ಮಂದಿ ಅಮಾಯಕರು ಬಲಿಯಾಗಿದ್ದಾರೆ. ಅಕ್ಷರಶಃ ಇಡೀ ದೇಶಕ್ಕೆ ಆಘಾತವಾಗಿದೆ. ಪ್ರವಾಸಕ್ಕೆಂದು ಕಾಶ್ಮೀರಕ್ಕೆ ಹೋದ ಪ್ರವಾಸಿಗರ ಮೇಲೆ ನಡೆದ ಭೀಕರ ದಾಳಿ ನಮ್ಮೆಲ್ಲರನ್ನ ಕಂಗೆಡಿಸಿದೆ. ಆದ್ರೆ ಇದೇ ಸಂದರ್ಭದಲ್ಲಿ ಈ ದೇಶದ ನಾಗರಿಕರು ಅತ್ಯಂತ ಎಚ್ಚರ ಮತ್ತು ಪ್ರಜ್ಞಾವಂತಿಕೆ ಪ್ರದರ್ಶಿಸಬೇಕಾಗಿ ಬಂದಿದೆ. ಯಾಕಂದ್ರೆ ಇಂತಹ ಒಂದು ದಾಳಿ ಆಗ್ಲಿ ಅಂತ ರಣಹದ್ದುಗಳಂತೆ ಕಾಯ್ತಾ ಇದ್ದ ಕೆಲವು ಮನುಷ್ಯತ್ವ ಮರೆತ ಮತಾಂಧರು ಈಗ ಮೃಗಗಳಂತೆ ವರ್ತಿಸತೊಡಗಿದ್ದಾರೆ. ಕಾಶ್ಮೀರದ ಈ ಭಯೋತ್ಪಾದಕ ದಾಳಿಯ ನೆಪದಲ್ಲಿ ಕೆಲವರು ಹಿಂದೂ ಮುಸ್ಲಿಂ ದ್ವೇಷ ಹರಡುವ ಬಿಸ್ನೆಸ್ನಲ್ಲಿ ಬ್ಯುಸಿಯಾಗಿ ಬಿಟ್ಟಿದ್ದಾರೆ. ಅದು ಎಷ್ಟರ ಮಟ್ಟಿಗೆ ಅಂದ್ರೆ ಮತಾಂಧರಾಗಿ ಮೈಮರೆತು ಮಾನವೀಯತೆಯನ್ನೇ ಕಳೆದುಕೊಂಡ ಪಾಪಿ ಉಗ್ರರ ಸಾಲಿಗೆ ಇಡೀ ಮುಸ್ಲಿಂ ಸಮುದಾಯವನ್ನೇ ಸೇರಿಸುವ ಅಸಹ್ಯದ ಹುನ್ನಾರ ನಡೆಸ್ತಾ ಇದ್ದಾರೆ. ಆದ್ರೆ ಮೊನ್ನೆ ನಡೆದ ಈ ಮತಾಂಧ ಉಗ್ರರ ದಾಳಿಯ ನಡುವೆಯೇ ನಿಜವಾದ ಧರ್ಮ ಅಂದ್ರೆ ಮನುಷ್ಯತ್ವಕ್ಕಾಗಿ ಮಿಡಿಯುವುದು. ಅಮಾಯಕರನ್ನ ಕೊಲ್ಲುವ ಉಗ್ರರ ಎದುರಿಗೆ ನೀವೆಂತ ನೀಚ ಕೆಲಸ ಮಾಡ್ತಾ ಇದ್ದೀರಾ ಎಂದು ದಿಟ್ಟತನದಿಂದ ಮಾತಾಡಿ ಅಮಾಯಕ ಹಿಂದೂಗಳ ಜೀವ ಉಳಿಸಿ ಕಾಶ್ಮೀರದ ಮುಸ್ಲಿಂ ಯುವಕರು ಧರ್ಮ ಅಂದ್ರೆ ಏನು ಅಂತ ತೋರಿಸಿಕೊಟ್ಟಿದ್ದಾರೆ. ಇದಕ್ಕಾಗಿ ಒಬ್ಬ ಯುವಕ ತನ್ನ ಪ್ರಾಣವನ್ನೇ ಕಳೆದುಕೊಂಡಿದ್ದಾನೆ. ಇಂತಹ ಕೆಲವು ಘಟನೆಗಳು ಈ ದೇಶದಲ್ಲಿ ಇನ್ನೂ ಮಾನವೀಯತೆ ಜೀವಂತ ಇದೆ ಅನ್ನೋದನ್ನ ಸಾರಿ ಸಾರಿ ಹೇಳ್ತಿವೆ. ಕೇವಲ ಒಂದು ಧರ್ಮದ ಜನರು ಮಾತ್ರ ಈ ಘಟನೆಗೆ ಕಾರಣ ಎಂದು ಮಾಧ್ಯಮಗಳು ಸಹ ಬಿಂಬಿಸಲು ಹೊರಟಿದ್ರು. ತಮ್ಮ ಪ್ರಾಣವನ್ನ ಲೆಕ್ಕಿಸದೆ ನೂರಾರು ಜನ ಪ್ರವಾಸಿಗರನ್ನ ಭಯೋತ್ಪಾದಕರ ದಾಳಿಯಿಂದ ಮುಸ್ಲಿಂ ಯುವಕರು ರಕ್ಷಿಸುವ ಮೂಲಕ ಜಗತ್ತಿನಲ್ಲಿ ಇರೋದು ಮಾನವೀಯತೆ ಎಂಬ ಮನುಷ್ಯ ಧರ್ಮ ಮಾತ್ರ ಎಂಬುದನ್ನ ವಿಷ ಕಾರುವ ಹಲವಾರು ಮನಸ್ಥಿತಿಗಳಿಗೆ ಸ್ಪಷ್ಟವಾಗಿ ತೋರಿಸಿಕೊಟ್ಟಿದ್ದಾರೆ. ಹೌದು, ಮೊನ್ನೆ ಕಾಶ್ಮೀರದಲ್ಲಿ ನಡೆದ ಭಯೋತ್ಪಾದಕರ ದಾಳಿಯಲ್ಲಿ ಪ್ರವಾಸಿಗರನ್ನ ತಮ್ಮ ಹೆಗಲ ಮೇಲೆ ಹೊತ್ತು ಸುರಕ್ಷಿತ ಸ್ಥಳಕ್ಕೆ ಕರೆತರುವುದಲ್ಲದೆ ಗಾಯಗೊಂಡವರನ್ನ ಸ್ವಯಂ ಪ್ರೇರಿತವಾಗಿ ಆಸ್ಪತ್ರೆಗೆ ಸೇರಿಸಿ ಅನೇಕ ಮುಸ್ಲಿಮರು ಮಾನವೀಯತೆ ಮೆರೆದಿದ್ದಾರೆ. ಇದಕ್ಕೆ ಉತ್ತಮ ಉದಾಹರಣೆ ಎಂದ್ರೆ ಭಯೋತ್ಪಾದಕರ ದಾಳಿಯಿಂದ ಮೃತಪಟ್ಟ ಶಿವಮೊಗ್ಗದ ಉದ್ಯಮಿ ಮಂಜುನಾಥ್ ರಾವ್ ಪತ್ನಿ ಪಲ್ಲವಿ ಮಾಧ್ಯಮಗಳಿಗೆ ನೀಡಿರುವ ಹೇಳಿಕೆ ಹಾಗೂ ಅವರ ಮಗನನ್ನ ಭಯೋತ್ಪಾದಕರ ದಾಳಿ ವೇಳೆ ಹೆಗಲ ಮೇಲೆ ಹೊತ್ತು ಸುರಕ್ಷಿತ ಸ್ಥಳಕ್ಕೆ ಕರೆತಂದ ಮುಸ್ಲಿಂ ಯುವಕನ ವಿಡಿಯೋ. ಭಯೋತ್ಪಾದಕರು ದಾಳಿ ನಡೆಸಿದ ವೇಳೆ ಮೂವರು ಮುಸ್ಲಿಮರು ಬಿಸ್ಮಿಲ್ಲಾ ಬಿಸ್ಮಿಲ್ಲಾ ಎಂದು ಹೇಳ್ತಾ ನಮ್ಮನ್ನ ರಕ್ಷಿಸಿದ್ರು.
ದಾಳಿ ನಡೆದ ಸ್ಥಳದಿಂದ ನನ್ನ ಮಗನನ್ನ ಹೊತ್ತು ಸುರಕ್ಷಿತ ಸ್ಥಳಕ್ಕೆ ತಂದು ಬಿಡುವಲ್ಲಿ ಅವರು ಶ್ರಮಿಸಿದ್ರು. ಘಟನೆ ನಡೆದಾಗಿನಿಂದ ನಮ್ಮ ಪಾಲಿಗೆ ಅವರು ಬೆಂಬಲವಾಗಿ ನಿಂತಿದ್ದಾರೆ. ಅವರು ನಮ್ಮ ಸಹೋದರರು ಇದ್ದಂತೆ ಎಂದು ಮಂಜುನಾಥ್ ರಾವ್ ಪತ್ನಿ ಪಲ್ಲವಿ ಕೃತಜ್ಞತೆಯಿಂದ ಹೇಳಿದ್ದಾರೆ. ಇನ್ನು 28 ವರ್ಷದ ಸಯೀದ್ ಆದಿಲ್ ಹುಸೇನ್ ಶಾ ಒಬ್ಬ ಸಾಮಾನ್ಯ ಕುದುರೆ ಸವಾರ. ಪ್ರವಾಸಿಗರನ್ನ ತನ್ನ ಕುದುರೆ ಸವಾರಿ ಮಾಡಿಸಿ ಬಂದ ಹಣದಿಂದ ಜೀವನ ಕಟ್ಟಿಕೊಳ್ಳುತ್ತಿದ್ದ ಸೈಯದ್ ಆದಿಲ್ ಹುಸೇನ್ ಶಾ ಎಂದು ಭಾರತೀಯರ ಪಾಲಿಗೆ ನಿಜವಾದ ಹೀರೋ ಅಂದ್ರೂ ತಪ್ಪಾಗಲಾರದು. ಪ್ರವಾಸಿಗರ ಮೇಲೆ ಭಯೋತ್ಪಾದಕರು ದಾಳಿ ನಡೆಸಲು ಮುಂದಾದಾಗ ಅವರಿಂದ ನನಗೆ ತೊಂದರೆಯಾಗಬಹುದು ಸಾ ಎಂದು ಕಿಂಚಿತ್ತು ಯೋಚಿಸದೆ ಉಗ್ರರಿಂದ ರೈಫಲ್ ಕಸಿದುಕೊಳ್ಳಲು ಮುಂದಾಗಿ ತಮ್ಮ ಪ್ರಾಣವನ್ನೇ ಬಿಟ್ಬಿಟ್ರು. ನೀವು ಹೀಗೆ ಅಮಾಯಕರನ್ನ ಕೊಲ್ಲುವುದು ಧರ್ಮ ಅಲ್ಲ ಅಂತ ಮತಾಂಧ ಉಗ್ರರಿಗೆ ನುಡಿದ ಆದಿಲ್ ತನ್ನ ದಿಟ್ಟತನ ಮತ್ತು ತ್ಯಾಗದಿಂದ ದೇಶದ ಸಾಕ್ಷಿ ಪ್ರಜ್ಞೆಯನ್ನ ರಕ್ಷಿಸಿ ಹುತಾತ್ಮನಾಗಿದ್ದಾನೆ. ಉಗ್ರರ ದಾಳಿಗೆ ಆದಿಲ್ ಶಾ ಬಲಿಯಾಗುವ ಮುನ್ನ ಸಾಕಷ್ಟು ಜನ ಪ್ರವಾಸಿಗರಿಗೆ ಸುರಕ್ಷಿತ ಮಾರ್ಗಕ್ಕೆ ಹೋಗುವ ದಾರಿ ತೋರಿಸಿಕೊಟ್ಟಿದ್ದಾನೆ. ಕುಟುಂಬಕ್ಕೆ ಏಕೈಕ ಆಸರೆಯಾಗಿದ್ದ ಇದ್ದೊಬ್ಬ ಮಗನನ್ನ ಕಳೆದುಕೊಂಡ ಸೈಯದ್ ಆದಿಲ್ ಹುಸೇನ್ ಶಾ ತಂದೆ ತಾಯಿಗಳು, ನನ್ನ ಮಗನ ಬಗ್ಗೆ ನನಗೆ ಹೆಮ್ಮೆ ಇದೆ, ಆ ಹೆಮ್ಮೆಯಿಂದಲೇ ನಾವು ಇಂದು ಬದುಕುತ್ತಿದ್ದೇವೆ, ಇಲ್ದಿದ್ರೆ ಅವನ ಎಳೆಯ ನಿರ್ಜೀವ ದೇಹವನ್ನ ನೋಡಿದ ಕೂಡ್ಲೇ ನಾವು ಮೃತಪಡ್ತಿದ್ದೆವು ಅಂತ ಕಣ್ಣೀರು ಹಾಕಿದ್ದಾರೆ. ಪ್ರಿಯ ವೀಕ್ಷಕರೇ, ಈಗ ಹೇಳಿ, ಇಂದು ದೇಶದ ಕೋಟ್ಯಾಂತರ ಮುಸ್ಲಿಮರು ಹೃದಯದಲ್ಲಿಯೂ ಇಂಥ ಆದಿಲ್ ಹುಸೇನ್ಗಳು ಅವನ ತಂದೆ ತಾಯಿಗಳು ಇದ್ದಾರಲ್ಲವೇ? ಇನ್ನು ಕೇರಳದ ಬಿಜೆಪಿ ಬೆಂಬಲಿಗರಾದ ರಾಮಚಂದ್ರನ್ ಸಹ ತಮ್ಮ ಪತ್ನಿ ಹಾಗೂ ಪುತ್ರಿ ಆರ್ತಿ ಹಾಗೂ ಆಕೆಯ ಇಬ್ಬರು ಪುತ್ರರೊಂದಿಗೆ ಪಹಲ್ಗಾಮ್ಗೆ ತೆರಳಿದ್ರು. ದಾಳಿಯಲ್ಲಿ ರಾಮಚಂದ್ರನ್ ಅವರು ಮೃತಪಟ್ಟರೆ, ಈ ವೇಳೆ ಇವರ ಸಹಾಯಕ್ಕೆ ಬಂದಿದ್ದು ಕಾಶ್ಮೀರಿ ಮುಸ್ಲಿಂ ಆದ ಮುಸಾಫಿರ್ ಹಾಗೂ ಸಮೀರ್. ರಾಮಚಂದ್ರನ್ ಕುಟುಂಬದ ಜೊತೆ ನಿಂತು ಅವರನ್ನ ಸುರಕ್ಷಿತವಾಗಿ ಏರ್ಪೋರ್ಟ್ ತಲುಪಿಸುವಲ್ಲಿ ಮುಸಾಫಿರ್ ಹಾಗೂ ಸಮೀರ್ ಸಹಾಯ ಮಾಡಿದ್ರು. ಹೀಗಾಗಿ ಆರ್ತಿ ಹೇಳ್ತಾರೆ, ಮುಸಾಫಿರ್ ಹಾಗೂ ಸಮೀರ್ ನನ್ನ ಸ್ವಂತ ಸಹೋದರರು ಇದ್ದಂತೆ. ನಮ್ಮ ಜೊತೆಗೆ ಅವರು ನಮ್ಮ ಕಷ್ಟ ಕಾಲದಲ್ಲಿ ಬೆಂಬಲವಾಗಿ ನಿಂತಿದ್ರು. ನನಗೆ ಕಾಶ್ಮೀರದಲ್ಲಿ ಅತ್ಯಮೂಲ್ಯ ಉಡುಗೊರೆಯಾಗಿ ಇಬ್ಬರು ಸಹೋದರರು ದೊರೆತಿದ್ದಾರೆ. ಅವರಿಗೆ ಜೀವನದಲ್ಲಿ ಅಲ್ಲಾಹು ಒಳ್ಳೆಯದು ಮಾಡ್ಲಿ ಅಂತ ಅವರಿಗೆ ಆರೈಸಿದ್ದಾರೆ. ಏನೋ ಉಗ್ರರ ಭೀಕರ ದಾಳಿಯಲ್ಲಿ ಸಿಲುಕಿದ್ದ ಪ್ರವಾಸಿಗರ ಪಾಲಿಗೆ ಹೀರೋ ಆಗಿ ಬಂದ ಮತ್ತೊಬ್ಬ ಯುವಕ ಅಂದ್ರೆ ಅದು 11 ಜನರ ಜೀವವನ್ನ ಉಳಿಸಿದ ಸ್ಥಳೀಯ ಬಟ್ಟೆ ವ್ಯಾಪಾರಿ ನಜಕತ್ ಅಲಿ. ಹೌದು, ಛತ್ತೀಸ್ಗಢ ಮೂಲದ 11 ಪ್ರವಾಸಿಗರನ್ನ ತಮ್ಮ ಜೀವದ ಹಂಗು ತೊರೆದು ರಕ್ಷಿಸಿದ್ದಾರೆ ನಜಕತ್ ಅಲಿ. ತನ್ನ ಕಣ್ಣೆದುರೇ ತನ್ನ ಸಂಬಂಧಿಯನ್ನ ಉಗ್ರರು ಹತ್ಯೆ ಮಾಡಿದ್ರು ಸಹ ಧೈರ್ಯದಿಂದ ಮುನ್ನುಗ್ಗಿ 11 ಜನರ ಪಾಲಿನ ದೇವದೂತರಾಗಿದ್ದಾರೆ ನಜಕತ್ ಅಲಿ.
ನಜಕತ್ ಅಲಿ ರಕ್ಷಿಸಿದ ಕುಟುಂಬಗಳಲ್ಲಿ ಬಿಜೆಪಿ ಯುವ ಮೋರ್ಚಾ ಸದಸ್ಯ ಅರವಿಂದ್ ಅಗರ್ವಾಲ್ ಹೇಳುವಂತೆ, ಉಗ್ರರ ದಾಳಿ ನಡೆದಾಗ ನಜಕತ್ ಒಂದು ಮಗುವನ್ನ ಬೆನ್ನಿನ ಮೇಲೆ ಹಾಕೊಂಡ್ರೆ ಇನ್ನೊಂದು ಮಗುವನ್ನ ತಮ್ಮ ತೋಳುಗಳಲ್ಲಿ ಹಿಡಿದು ಕ್ಷಣಾರ್ಧದಲ್ಲಿ ನಮ್ಮನ್ನ ಅಲ್ಲಿಂದ ಪಾರು ಮಾಡಿದ್ರು. ಇವರು ಮಾಡಿರೋ ಉಪಕಾರವನ್ನ ನಾವು ಎಂದೆಂದಿಗೂ ತೀರಿಸಲು ಸಾಧ್ಯವೇ ಇಲ್ಲ ಅಂತ ಅರವಿಂದ್ ಅಗರ್ವಾಲ್ ಹೇಳ್ತಾರೆ. ಇನ್ನು ನಜಕತ್ ಅಲಿ ರಕ್ಷಿಸಲ್ಪಟ್ಟ ಕುಟುಂಬಗಳ ಪೈಕಿ ಬಿಜೆಪಿ ಯುವ ಮುಖಂಡ ರಾಕೇಶ್ ಪರಾಸರ ಅವರ ಕುಟುಂಬವೂ ಕೂಡ ಒಂದು. ರಾಕೇಶ್ ಹೇಳುವಂತೆ ಉಗ್ರರು ದಾಳಿ ನಡೆಸಿದ ವೇಳೆ ಅವರನ್ನ ಆ ಮುಸ್ಲಿಂ ಯುವಕರು ಸುರಕ್ಷಿತ ಸ್ಥಳಕ್ಕೆ ಕರೆತಂದಿದ್ದಲ್ಲದೆ ಉಳಿದುಕೊಳ್ಳಲು ಆಶ್ರಯವನ್ನ ಕೂಡ ನೀಡಿದ್ರು. ನಾವು ಮರಳಿ ಛತ್ತೀಸ್ಗಢಕ್ಕೆ ಬರುವವರೆಗೂ ಅವರು ನಮ್ಮ ಪಾಲಿಗೆ ಆಶ್ರಯದಾತರಾಗಿ ನಿಂತಿದ್ರು ಅಂತ ಹೇಳ್ತಾರೆ. ನಜಕತ್ ಅಲಿ, ಮುಸಾಫಿರ್ ಹಾಗೂ ಸಮೀರ್, ಸೈಯದ್ ಆದಿಲ್ ಹುಸೇನ್ ಶಾ ಹೀಗೆ 10 ಹಲವಾರು ಮುಸ್ಲಿಂ ಪೆಹಲ್ಗಾಮ್ ಭಯೋತ್ಪಾದಕ ದಾಳಿ ವೇಳೆ ನೂರಾರು ಜನರನ್ನ ರಕ್ಷಿಸಿ ಮಾನವೀಯತೆಯೇ ಧರ್ಮ ಎಂಬುದನ್ನ ತೋರಿಸಿ ಜಗತ್ತಿಗೆ ಕೊಟ್ಟಿದ್ದಾರೆ. ಇವರೆಲ್ಲರೂ ತೋರಿದ ಇಂತಹ ದಿಟ್ಟತನ ಅಥವಾ ಕೊಲೆಗಡುಕ ಮತಾಂಧ ಉಗ್ರರಿಗೆ ಕಾಶ್ಮೀರಿ ಮುಸ್ಲಿಮರು ನಿಮ್ಮೊಂದಿಗಿಲ್ಲ ಎಂಬ ಸ್ಪಷ್ಟ ಸಂದೇಶವನ್ನ ನೀಡಿದ್ದಾರೆ. ಇತ ಎಲ್ಲರನ್ನ ಮುಸ್ಲಿಂ ದ್ವೇಷ ಹರಡಲು ಬಯಸುವ ಸೂಲಿಬೆಲೆ ಪ್ರತಾಪ್ ಸಿಂಹ ಮತ್ತು ಪತ್ರಕರ್ತರ ಸೋಗಿನ ಮೀಡಿಯಾ ಮತಾಂಧರಿಗೂ ಕಪಾಳ ಮೋಕ್ಷ ಮಾಡಿದೆ. ಪ್ರೀತಿಯಿಂದ Kannada Planet ವೀಕ್ಷಕರೇ, ಇಂದು ಈ ದೇಶದಲ್ಲಿ ಧರ್ಮ ಕಲಹ ಸೃಷ್ಟಿಸಿ ಕೋಮು ಬೆಂಕಿ ಹಚ್ಚಿ ಬೀದಿ ಬೀದಿಗಳಲ್ಲಿ ರಕ್ತ ಹರಿಸಿ ತಮ್ಮ ಬೇಳೆಕಾಳು ಬೇಯಿಸಿಕೊಳ್ಳುವವರನ್ನ ಸಮಾಜವೇ ದೂರ ಇಡಬೇಕಿದೆ.